ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಅಡುಗೆಗೆ ಸ್ವಾಗತ. ಇವತ್ತು ನಾವು ಚೈನೀಸ್ ರೆಸ್ಟೋರೆಂಟ್ಗಳಲ್ಲಿ ಮಾಡುವ ಬೀಹೂನ್ ನೂಡಲ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ತುಂಬ ಸುಲಭವಾಗಿ ಮಾಡ್ಬೋದು. ಒಂದು ಅಗಲವಾದ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಳ್ಳಿ. ಅದಕ್ಕೆ 1.5 ಲೀಟರ್ನಷ್ಟು ನೀರು ಹಾಕ್ಕೊಳ್ಳಿ. ನೀರು ಕಾಯೋದಕ್ಕೆ ಶುರು ಆದಮೇಲೆ 300 ಗ್ರಾಮ್ನಷ್ಟು ಈ ರೀತಿ ತೆಳುವಾಗಿರೋ ಅಕ್ಕಿ ಶಾವಿಗೆಯನ್ನು ಹಾಕ್ಕೊಳ್ಳಿ. ತುಂಬ ದಪ್ಪಗಿರೋ ಅಕ್ಕಿ ಶಾವಿಗೆ ಬೇಡ, ತೆಳುವಾಗಿರೋ ಅಕ್ಕಿ ಶಾವಿಗೆ ಆದರೆ ಚೆನ್ನಾಗಿರುತ್ತೆ. ನೀರಲ್ಲಿ ಮುಳುಗಿ ಶಾವಿಗೆ ಕುದಿಯೋದಕ್ಕೆ ಶುರು ಆದಮೇಲೆ ಒಂದು ಸ್ಟ್ರೈನರ್ ತಗೊಳ್ಳಿ. ಅದರ ಕೆಳಗಡೆ ಒಂದು ಪಾತ್ರೆಯನ್ನು ಇಟ್ಕೊಳ್ಳಿ. ಕುದೀತಾ ಇರೋ ಅಕ್ಕಿ ಶಾವಿಗೆಯನ್ನು ಸ್ವಲ್ಪ ಸ್ವಲ್ಪವೇ ಸ್ಟ್ರೈನರ್ಗೆ ಹಾಕ್ಕೊಳ್ಳಿ. ಅಷ್ಟು ಶಾವಿಗೆಯನ್ನು ಸ್ಟ್ರೈನರ್ಗೆ ಹಾಕೊಂಡ ನಂತರ 1.5 ಲೀಟರ್ನಷ್ಟು ನೀರನ್ನು ನೀವು ಶಾವಿಗೆ ಮೇಲೆ ಹಾಕ್ಕೊಳ್ಳಿ. ಯಾಕಂದರೆ ಅದು ಕುದಿಯೋದನ್ನು ನಿಂತರೆ ಶಾವಿಗೆ ಉದುರುದ್ರಾಗಿರುತ್ತೆ. ಇಲ್ಲಾಂದರೆ ಶಾವಿಗೆ ಹಾಗೆ ಕುದಿಯೋದಕ್ಕೆ ಬಿಸಿಯಾಗೆ ಬಿಟ್ಬಿಟ್ರೆ ಮತ್ತೆ ಕುದ್ದು ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ತಣ್ಣೀರನ್ನ ಹಾಕಿ ಆರಿಸ್ಕೊಳ್ಳಿ. ಅದಾದ ನಂತರ ಇಲ್ಲಿ ನಾನು ಇದು ಸಾಸಿವೆ ಸೊಪ್ಪು, ಈ ಸಾಸಿವೆ ಸೊಪ್ಪನ್ನು ತಗೊಂಡಿದ್ದೀನಿ. ಸಾಸಿವೆ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಉದ್ದುದ್ದಕ್ಕೆ ದಂಟನ್ನು ಸಣ್ಣಕ್ಕೆ ಸೊಪ್ಪನ್ನು ಹೆಚ್ಚಿಟ್ಕೊಳ್ಳಿ. ದಂಟು ನೋಡೋದಕ್ಕೆ ಬೀನ್ಸ್ ಥರನೇ ಇರುತ್ತೆ. ಅದಾದಮೇಲೆ ನಾನಿಲ್ಲಿ ಸೋಯಾ ಬೀನ್ಸಿಂದ ಮಾಡಿರೋ ತೋಫುನ ತಗೊಂಡಿದ್ದೀನಿ. ಈ ತೋಫು ನೋಡೋದಕ್ಕೆ ಪನ್ನೀರ್ ಥರನೇ ಇರುತ್ತೆ, ಆದರೆ ತುಂಬ ಸಾಫ್ಟಾಗಿರುತ್ತೆ ಪನ್ನೀರ್ಗಿಂತ. ತುಂಬ ನಿಧಾನಕ್ಕೆ ಕಟ್ ಮಾಡಬೇಕು, ತುಂಬ ಫಾಸ್ಟಾಗಿ ಕಟ್ ಮಾಡಿದ್ರೆ ಬ್ರೇಕ್ ಆಗೋಗುತ್ತೆ. ತೋಫುನ ಸ್ಲೈಸಸ್ಗಳಾಗಿ ಕಟ್ ಮಾಡ್ಕೊಂಡ್ಮೇಲೆ ಒಂದು ತಟ್ಟೆ ಒಳಗಡೆ ಟಿಶ್ಯೂ ಹಾಕ್ಕೊಂಡು ಅದ್ರ ಮೇಲೆ ಒಂದೊಂದೇ ತೋಫುಗಳನ್ನು ಹರಡಿಟ್ಟಿರಿ. ಯಾಕಂದರೆ ಇದು ಕೆಡಬಾರ್ದು ಅಂತ ತೋಫುನ ನೀರಲ್ಲೇ ಇಟ್ಟಿರ್ತಾರೆ, ಹಾಗಾಗಿ ಅದರಲ್ಲಿ ಮಾಯಿಶ್ಚರ್ ತುಂಬ ಇರುತ್ತೆ. ಟಿಶ್ಯೂ ಮೇಲೆ ಹರಡೋದ್ರಿಂದ ಹೆಚ್ಚಿನ ನೀರೆಲ್ಲ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ನಂತರ ಒಂದು ಕಲ್ಬತ್ತನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಹೆಚ್ಚಿದ್ದು ಹಸಿರು ಮೆಣಸಿನ್ಕಾಯಿ, ಒಂದು ಕೆಂಪು ಮೆಣಸಿನ್ಕಾಯಿ, 4 ಎಸಲು ಬೆಳ್ಳುಳ್ಳಿ ಹಾಕಿ ಜಜ್ಕೊಳ್ಳಿ. ಇದನ್ನು ಬೇಕಾದರೆ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೋದು, ಆದರೆ ಜಾಸ್ತಿ ತಿರುಗಿಸ್ಬೇಡಿ, ಒಂದೇ ಒಂದು ರನ್ ಮಾಡ್ಕೊಳ್ಳಿ ಸಾಕು. ಈ ಥರ ಆದಮೇಲೆ ಒಂದು ದೊಡ್ಡ ಈರುಳ್ಳಿನ ದಪ್ಪ ದಪ್ಪಾಗಿ ಹೆಚ್ಕೊಂಡು ಅದನ್ನು ಈ ರೀತಿ ಸಣ್ಣಗೆ ಪುಡಿ ಮಾಡ್ಕೊಳ್ಳಿ. ಈ ರೀತಿ ಆದರೆ ಸಾಕು. ನಂತರ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳಿ. ಅದಕ್ಕೆ 3 ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಕಟ್ ಮಾಡಿಟ್ಕೊಂಡಿರೋ ತೋಫು ಪೀಸಸ್ಸನ್ನು ಒಂದೊಂದಾಗಿ ಎಣ್ಣೆ ಒಳಗಡೆ ಹಾಕಿ. ಅದು ತೇವಾಂಶ ಇರೋದ್ರಿಂದ ಸಿಡಿಯತ್ತೆ, ಸ್ವಲ್ಪ ನಿಧಾನಕ್ಕೆ ಹಾಕಿ. ಗೋಲ್ಡನ್ ಬ್ರೌನ್ ಆಗೋವರೆಗೂ ಅವನ್ನ ಎಣ್ಣೆಯಲ್ಲಿ ಕರೆದು ಇನ್ನೊಂದು ತಟ್ಟೆಗೆ ಹಾಕ್ಕೊಳ್ಳಿ. ಕರೆದಿರುವ ತೋಫುನೆಲ್ಲ ಪಕ್ಕಕ್ಕಿಟ್ಬಿಟ್ಟು ಪ್ಯಾನಲ್ಲಿ ಉಳಿದಿರುವ ಎಣ್ಣೆನೆಲ್ಲ ಇನ್ನೊಂದು ದೊಡ್ಡ ಪಾತ್ರೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಜಜ್ಜಿಟ್ಕೊಂಡಿರೋ ಮಸಾಲೆನೆಲ್ಲ ಎಣ್ಣೆಗೆ ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಳಿ. ನಂತರ 1 ಕಪ್ನಷ್ಟು ತುರಿದಿರೋ ಕ್ಯಾರೆಟು, 1 ಕಪ್ನಷ್ಟು ಹೆಚ್ಕೊಂಡಿರೋ ಕೋಸು ಎರಡನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ಮಸಾಲೆ ಮತ್ತು ತರಕಾರಿ ಸೇರಿ ಒಳ್ಳೆ ವಾಸನೆ ಬರುತ್ತೆ. ಅದಾದಮೇಲೆ ನೀವು ಹೆಚ್ಚಿಟ್ಕೊಂಡಿರೋ ಸಾಸಿವೆ ಸೊಪ್ಪನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ.
ಸ್ವಲ್ಪ ಹೊತ್ತು ತರಕಾರಿಯನ್ನು ಎಣ್ಣೆಯಲ್ಲಿ ಬೇಯಿಸಿದ ನಂತರ ಮುಂಚೆನೇ ಬೇಯಿಸಿಟ್ಕೊಂಡಿರೋ ನೂಡಲ್ಸನ್ನು ತರಕಾರಿಗಳ ಜೊತೆಗೆ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅದಕ್ಕೆ ಉಪ್ಪನ್ನು ಹಾಕ್ಕೊಳ್ಳಿ. ಅದಾದ ನಂತರ 1 ಚಮಚದಷ್ಟು ವೈಟ್ ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಳಿ. ಅದಾದಮೇಲೆ ಮುಂಚೆನೇ ಕರೆದಿಟ್ಕೊಂಡಿರೋ ತೋಫುನು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಬೇಕಾದರೆ ನೀವು ಸ್ವಲ್ಪ ವಿನೆಗರು ಅಥವಾ ನಿಂಬೆಹಣ್ಣಿನ ರಸನ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇಲ್ಲಿ ನಂಗೆ ಹುಳಿ ಇಷ್ಟ ಇಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ. ಈ ರೀತಿ ನೀವು ಚೈನೀಸ್ ರೆಸ್ಟೋರೆಂಟ್ಗಳಲ್ಲಿ ಮಾಡೋ ನೂಡಲ್ಸ್ನ ಮನೆಯಲ್ಲೇ ಮಾಡಿ ಎಂಜಾಯ್ ಮಾಡ್ಬೋದು.